கிடக்குாக்கிர எஸோ தண்ணுக நீர் அதுக்கு அழை மந்தி ரோகளே இல்லை இனிதோ ப்ளாஸ்டிக்கு யுக மத்திய ஃபில்ட்டர் நீர் கொடுத்து மணக்கால் நோச்சாவ யாக்கு நோட் ஃபில்ட் நீரே வைக்க ஃபில்டர் நீர் குட் கொடுத்து மொணக்கால் நோ இதுக்க ஏன்னா எஸ்டு ரொக ஆவரிசி விட்டவ நம்ம சரீரக்க மண்ணின் தத்திரணி தோண்டு ஹொலக்கோதிர அவன் மக்கள் ராத்திரி வரோரு தண்ணு நீர் ஹழதாக அரியவன் நீர் ஆகல கொடு ஆரோக்கிய பழ ಕೃಪಾ ಕಟಾಕ್ಷ ಶರೀಪಾ ಶರೀಪಾ ಎಪ್ಪಾ ಅಂದ ಗೆದ್ದಲೆ ಮಗನ ಶರೀಪ ಹೋಗು ಅಲ್ಲಿ ಅವಾಳ ಅವನ ಹತ್ರ ಶಂಕ್ರಿ ಇಟ್ಟಿನಿ ಮಣ್ಣಿನ ಮಗಿಯೊಳಗ ಆನಂದ ಮಾಡುವಂಥ ಶಂಕರಿ ಶಂಕ್ರಿ ಇಟ್ಟಿನ ತಗೊಂಡ ಬಾರು ಮಗನ ತಗೊಂಡು ಬಾ ಅಂದಾಗ ಮಣ್ಣಿನ ಆ ಶಂಕರಿ ತುಂಬಿರುವಂಥ மடிகைய தகண்டு வந்த தத்திரி அந்த அதுக்கெல்லாம் ரைத்தூர் ஒல்கொய் அதனால் நீர் தகண்ட ஓத்து மண்ணின் தத்திரணி எகல மேல் எண்டு கிடக்குாக்கி எட்டும் தண்ணுக நீர் அதுக்கு ஆழே மந்திக ரே இல்லைனி ப்ளாஸ்டிக்கு யுக மத்திய ஃபில்ட்டர் நீர் குட் மணக்கால் நோச்சாவ யாக்கு நோட் ஃபில்ட் நீரே பூ ஃபில்ட் நீர் குடது கொடுத்து மொணக்கால் நோ இதுக்க ஏன்னா எட்ட ரோடு ஆவரிசி விட்டவ நம்ம சரீரக்க ಮಣ್ಣಿನ ತತ್ರಣಿ ತೊಗೊಂಡು ಹೊಲಕ್ಕೆ ಹೋದ್ರೆ ಅಂದ್ರೆ ಅವ್ ಮಕ್ಳು ರಾತ್ರಿ ಬರೋರು ತಣ್ಣಗೆ ನೀರು ಹಳದ ಹರಿಯುವಂತೆ ನೀರು ಹಾಂ ಯಾವಾಗಲೂ ಕೊಡೋದು ಆರೋಗ್ಯ ಭಾಳ ಇತ್ತು ಅವಾಗೆಲ್ಲ ಎಷ್ಟು ಚಂದ ನಮ್ಮವ್ವ ನಮ್ಮ ಅಜ್ಜಿ ಮಾಡ್ತಾಳ ರಾಗಿ ಮುದ್ದಿ ಗುಂಡು ತಿಂದು ತಿಂದು ಆಗಿದ್ದ ನಮ್ಮ ಅಜ್ಜ ಕಬ್ಬಿಣದ ಗುಂಡು ಕಬ್ಬಿಣದ ಗುಂಡು ಇದ್ರು ಬರೇ ಕೈಲಿ ಅಡಿಕೆ ಬೆಟ್ಟ ಅಂತ ನಿಮ್ಮ ಭಾಗದಲ್ಲಿ ಇವತ್ತಿಗೆ ಅದರ ಗಂಡು ಮೆಟ್ಟಿನ ನಾಡು ಗರಡಿ ಗರಡಿ ಮನೆಗಳದ ಇತ್ತೀ ಈ ಕಡೆ ಭಾಗದಾಗೆಲ್ಲ ಕವಿ ಹೇಳತಾನ ನಮ್ಮ ಆಯಿ ಮಾಡ್ತಿದ್ಲು ರಾಗಿ ಮುದ್ದೆ ಗುಂಡು ನಮ್ಮ ಅಜ್ಜ ತಿಂದ ತಿಂದು ಆಗಿದ್ದ ಕಬ್ಬಿಣದ ಗುಂಡು ಅದು ಹೋತು ನಮ್ಮವ್ವ ಮಾಡ್ತಾಳೆ ಬಿಸಿ ಬಿಸಿ ಜೋಳದ ರೊಟ್ಟಿ ನಮ್ಮಪ್ಪ ತಿಂದ ತಿಂದು ಆಗೇನ ಜಗಜಟ್ಟಿ ಈಗ ಹಂಗಲ್ಲ ನನ್ನ ಹೆಂಡತಿ ಮಾಡ್ತಾಳೆ ಇಡ್ಲಿ ಸಾಂಬಾರು ವಡ ನಾವೆಲ್ಲ ತಿಂದ ತಿಂದು ಪ್ಲಾಸ್ಟಿಕ್ ಕೊಡ ಯಾವ ಹುಡುಗರು ವಯಸ್ಸಿನ ಹುಡುಗರು ಬಡಿ ಹೊಟ್ಟಿ ಬಿಟ್ಕೊಂಡ ಬರ್ತಾವೆ ಹೊಟ್ಟೆ ಉಟ್ಕಂಡ ತಾಕತ್ ಬಾ ಶಕ್ತಿ ಬಾ ಅಂದ್ರೆ ಎಲ್ಲಿಂದ ಬರ್ತದೆ ಸಣ್ಣ ಸಣ್ಣ ಮಕ್ಕಳು ಸಾಲಿಗೆ ಹೋಗಿ ಬಂದಿಂದ ತಾಯಿ ಬಿಸಿ ಬಿಸಿ ರೊಟ್ಟಿ ಮಾಡುವಾಗ ಎರಡು ರೊಟ್ಟಿ ಆ ಅದಕ್ಕೆ ಮುಟ್ಟಿಗೆ ಅಂತ ಮಾಡಿ ಕೊಡ್ತಿದ್ರು ಮುಟ್ಟಿಗೆ ಮುಟ್ಟಿಗೆ ಅಂತ ಕರಿತಾರೆ ಮುಟ್ಟಿಗೆ ಹಾ ಹುಡು ತಿನ್ಕೋತ ಎಷ್ಟು ಗಟ್ಟಿಯಾಗಿರ್ತಿದ್ದು ಈಗ ಹಂಗಲ್ಲ ಸಾಲಿಗೆ ಹೋಗಿರ್ತನ ಮಗ ಮಮ್ಮಿ ಏನು ಕಂಡ ಹಸಿವಾಗಿದೆ ಮಮ್ಮಿ ಕಂಡ ದೋ ಮಿನಿಟ್ ಎರಡೇ ನಿಮಿಷ ಕಣೋ ಅನ್ನದು ಆಯ್ತು ಬಿಡಿಸಿ ನೀರಾಗ ಅದೇನು ಇರ್ತಲ್ಲ ಉದ್ದುದಕ್ಕೆ ಇರ್ತಲ್ಲ ಏನಾವು ಶ್ಯಾವಿಗೆ ಮ್ಯಾ ಯವ್ವ ಬೆಂಕಿ ಹಚ್ಚ ಏನು ಚಂದ ಇಟ್ಟಾನೆ ಯಾವ ಹೆಸರು ಮ್ಯಾಗಿ ತಿಂದುವೆಲ್ಲ ಗೂಗಿ ಮ್ಯಾಗಿ ಅಂತ ನೋಡಿ ಎಷ್ಟೊಂದಿತ್ತು ಹೆಸ್ರು ಅದು ಹಾಂ ಮಮ್ಮಿ ಕಂದೆ ದು ಮಿನಿಟ್ ಎರಡೇ ನಿಮಿಷ ಆಯ್ತಾ ಆ ಪ್ಯಾಕೆಟ್ ಹರಿಯೋದು ಅದನ್ನು ಸುಡ ಸುಡ ನೀರಾಗ ಹಾಕೋದು ಅದ್ರಾಗ ಒಂದು ಮಸಾಲೆ ಪ್ಯಾಕೆಟ್ ಇರ್ತೈತಿ ಅವು ಏನು ಚಂದ ನಮ್ಮ ಕಡೆ ಹಳ್ಳಿಗೆ ನಶಿ ತಿಕ್ತಾರೆ ನಶಿ ಅದು ಹಂಗೆ ಇರ್ತ ಅದನ್ನ ಹಾಕಿ ಗ್ರ್ ಅಂತ ತಿರುಗಿ ಒಂದು ಪ್ಲೇಟ್ನಾಗ ಹಾಕಿ ಪರಮಾತ್ಮ ತ್ರಿಶೂಲ್ ಇಟ್ಟು ಕಂಡ ತಗೋ ಪರಮಾತ್ಮ ತ್ರಿಶೂಲ್ ಇಟ್ಟಿರ್ತಾಳೆ ಅದಕ್ಕೆ ನಾ ಪೋರ್ಕ್ ಅಂತಾರ ಅದೇನು ಹಿಂಗಿರ್ತಲ್ ಮೂರದ್ದು ಚಮಚ ಅಂತಾರೆ ಇಂಗ್ಲೀಷ್ನಾಗ ಪೋರ್ಕ್ ಹಾ ಹಾಂ ಹ ಅದನ್ನು ಇವೇನಿಲ್ಲ ಅದನ್ನ ಬಾಯ್ ಇಟ್ಕೊಂತಾವ ಅಗೆದಿಲ್ಲ ಜಗದಿಲ್ಲ ಆ ಅದನ್ನೇನಿಲ್ಲ ಸೀದಾ ಸ್ವಯಂಕಂತ ಹೋಗಿರ್ತಾ ಮುಂಜಾನೆದ್ದು ಟೀ ಕಟ್ಟರ ಪುರ್ರ ಹೆಂಗ ಹೋಗಿರ್ತ ಹಂಗೆ ಬಿದ್ದಿರ್ತ ಅದು ಮತ್ತೆ ಮಕ್ಳಿಗೆ ಶಕ್ತಿ ಬಂದ್ರೆ ಎಲ್ಲಿಂದ ಬರ್ತದೆ ಅದಕ್ಕೆ ಕರ್ಕೊಂಡದೂ ಹೋಗೋದು ದವಕನಿಗೆ ಅಡ್ಮಿಟ್ ಮಾಡೋದು ಡಾಕ್ಟ್ರ್ ಮೂರು ದಿವಸ ನಾಲ್ಕು ದಿವ್ಸ ಇಟ್ಕೊಂಡು ಹತ್ತು ಹದಿನೈದು ಸಾವಿರ ಬಿಲ್ಲ ಮಾಡಿ ಆಗ ಹುಡುಗನಿಗೆ ಹೊರಗುನ ತಿನ್ನಿಸ್ಬೇಡ್ರಿ ಕುರುಕುರು ತಿನ್ನಿಸ್ಬ್ಯಾಡ್ರಿ ಅವು ಅಗ್ನಿ ಕೊಡಿಸ್ಬ್ಯಾಡ್ರಿ ಅದೇನು ಸ್ಟಿಂಗ್ ಕೊಡಿಸ್ಬ್ಯಾಡ್ರಿ ಹಾಂ ಡಾಕ್ಟರ್ ಹೇಳ್ತಾನ ಡಾಕ್ಟರ್ ಹೇಳಿ ಒಂದು ವಾರ್ತನ ನಷ್ಟ ಕಂಟ್ರೋಲ್ ಆಮೇಲೆ ಮತ್ತೆ ಅಲ್ಲಿಗೆ ಹೋಗ್ತದ ಬಾಯಿ ಬಾಯಿ ಅಲ್ಲಿಗೆ ಹೋಗ್ತದೆ ಬಜಾರ್ದಾಗ ಹೋಗುವಾಗ ಹಣ್ಣು ತಿನ್ರಿ ಬಾಳೆಹಣ್ಣು ತಿಂಡ್ರಿ ಸೇಬು ತಿಂಡ್ರಿ ಹ್ಞೂ ಎಲ್ಲರ ಮಿರ್ಚಿ ಹಾಕಾಗ ಚುರು ಅಂದ್ರೆ ಮೂಗು ಸೀದಾ ಅಲ್ಲಿಗೆ ಹೋಗ್ತೈತೆ ಬಾಳೆಹಣ್ಣು ತಿಂದು ಗಟ್ಟಿ ಹಂಗಲ್ಲೇ ಮಿರ್ಚಿ ಆ ಶಕ್ತಿ ಬಂದ್ರೆ ಎಲ್ಲಿಂದ ಬರ್ತದ ಎಲ್ಲಿಂದ ಬರಕ್ ಸಾಧ್ಯ ಹಂಗ ಶರೀಪ ಶಿವಯೋಗಿ ಗುರುವಿನ ಸೇವೆಯನ್ನು ಅನವರ್ತವಾಗಿ ಮಾಡಿದ ಗಟ್ಟಿಯಾಗಿದ್ದ ಗುರುವಿನಗೆ ಭೆಟ್ಟಿಯಾದ ಶರೀಪ ಕಳಸದ ಗುರು ಗೋವಿಂದ ಭಟ್ಟರು ಹೋಗು ಶಂಕ್ರಿ ತಗೊಂಡ ಬಾರು ಶರೀಪ ಶಂಕ್ರಿ ಬಾ ಅಂದಾಗ ಶಂಕ್ರಿ ತರಕಾರಿ ಅದ್ರಾಗ ಬಂಗಾರದ ಕಡ್ಡಿ ಇರುತ್ತೆ ಎಷ್ಟು ಉದ್ದ ಬಂಗಾರದ ಕಡ್ಡಿ ಲೇ ಶರೀಪ ಕುಂದ್ರ ಮಗನ ಕೆಳಗ ಮೊಣಕಾಲ ಊರಿ ಶ್ರೀರಾಮ ಚಂದ್ರನ ಮುಂದೆ ಆಂಜನೇಯ ಕುಂದಂಗೆ ಅಂಜಲಿ ಬದ್ಧನಾಗೆ ಕುಡಿತ ಶರೀಪ ಸ್ವಲ್ಪ ಗಮನ ಒಂದು ನಿಮಿಷ ಅಂಜಲಿ ಬದ್ಧನಿಗೆ ಕುಂತಿರುವಂಥ ಸಂದರ್ಭದೊಳಗ ಆನಂದ ಪ್ರವಶರಾಗಿ ಜಗನ್ಮಾತೆ ಆದಿಶಕ್ತಿ ಅಂಬಾಭವನಿ ಸರ್ವಶಕ್ತಿಯಾಗಿರುವಂಥ ಮಹಾತಾಯಿಯ ಮಾನಸ ಪುತ್ರನಾಗಿ ದೇವಿಯ ಆರಾಧಕರಾಗಿರುವಂಥ ಕಳಸದ ಗುರು ಗೋವಿಂದ ಭಟ್ರು ಆ ಬಂಗಾರದ ಬಂಗಾರ ಕಡ್ಡಿ ತಗೊಂಡು ಲೇ ಶರೀಪ ನಾಲಿ ಚಾಚು ನಾಲಿ ಚಾಚು ಅಂದಾಗ ಶರೀಪ ನಾಲಿಗೆಯನ್ನು ಉದ್ದಕ ಚಾಚಿದ ಬಂಗಾರ ಕಡ್ಡಿಯಿಂದ ಶರೀಫನ ನಾಲಿಗೆಯ ಮೇಲೆ ಓಂಕಾರ ಬೀಜಾಕ್ಷರವನ್ನ ಬರಿತಾರ ಕರಳಸದ ಗುರು ಗೋವಿಂದ ಭಡ್ಕರು ಓಂಕಾರ ಬೀಜಾಕ್ಷರವನ್ನು ಬರೆದು ಜಗನ್ಮಾತೆ ಅಮ್ಮನ ಆಶೀರ್ವಾದ ಆತು ಶರೀಫ ದೊಡ್ಡ ಜ್ಞಾನಿ ನೀನಾದಿ ಎರಡನೆಯ ಶತಮಾನದ ಅಂಚಿನಲ್ಲಿ ಕುರಿ ಕಾಯುವಂತ ಕುರುಬರ ಒಬ್ಬ ವ್ಯಕ್ತಿಯನ್ನ ಕೈ ಹಿಡಿದ ಧರ್ಮಪತ್ನಿ ಭದ್ರಕಾಳಿಯ ಗುಡಿಯೊಳಗೆ ಹೋಗಿಸಿದಾಗ ಹೋಗು ಆಗಿರುವಂತ ತಾಯಿ ಶಾಂಭವಿ ವಿಹಾರ ಕೈ ಹೋಗ್ಯಾಳ ಆ ತಾಯಿ ವಿದ್ಯೆ ಮತ್ತು ಬುದ್ಧಿ ಕೊಡ್ತೀನಿ ಅನ್ನೋ ತನಕ ನೀನು ಬಾಗಿಲು ತೆಗಿಬ್ಯಾಡ ತಿಳ್ಕೊಂಡು ಹುಂಬ ಹೆಡ್ಡ ದಡ್ಡ ಕುರಿ ಕಾಯುವಂಥ ಸಾಮಾನ್ಯ ವ್ಯಕ್ತಿಗೆ ತನ್ನ ರಾಣಿ ಶಕುಂತಲಿ ಹೇಳಿದಾಗ ಆಯ್ತಂತ ಒಪ್ಪಿಕೊಂಡ ಮುಗ್ಧ ಕುರಿ ಕಾಯುವಂತ ವ್ಯಕ್ತಿ ಬಾಗಿಲಿ ಮುಚ್ಚಿದ ಭದ್ರಕಾಳಿ ಬಂದಳು ಬಾಗ್ಲಿ ಹೋಗ್ತಾಳು ಯಾರು ಒಳಗೆ ಯಾರು ಅದರಂದಾಗ ನಾನು ಕುರುವರ ಅದೀನಿ ಏ ಬಾಗಿಲು ತೆಗೆಯೋ ತಮ್ಮ ಇಲ್ಲ ನನಗೆ ವಿದ್ಯೆಯನ್ನ ಬುದ್ಧಿಯನ್ನ ಕೊಡ್ತೀನಿ ಅಂದ್ರೆ ಮಾತ್ರ ಬಾಗಿಲಿ ತೆಗಿತೀನಿ ಇಲ್ಲಂದ್ರೆ ತೆಗಿಯಂಗಿಲ್ಲ ಆಯ್ತು ಕೊಡ್ತೀನಿ ತಗಿ ಅಂದಾಗ ಬಾಗಲಿ ತೆತನ ಜಗನ್ಮಾತಿ ಹೇಗಿರುವಂತ ಭದ್ರಕಾಳಿ ಶಾಂಬಿವಿ ಕಾಳಿಕ ಮಾತ ಒಳಗೆ ಬಂದ್ಲು ಬೇಕು ನಿನಗ ವಿದ್ಯೆ ಮತ್ತು ಬುದ್ಧಿ ಎರಡ ಸಾಕನ ಎರಡೇ ಸಾಕು ಬಂಗಾರ ಬೆಳ್ಳಿ ಏನು ಬೇಕಾಗಿಲ್ಲ ವಿದ್ಯೆ ಮತ್ತು ಬುದ್ಧಿ ಎರಡ ಕೊಡು ಅಂದಾಗ ಆಯ್ತು ನಾಲಿಗೆಯ ಚಾಚ ಅಂದಾಗ ನಾಲಿಗೆ ಚಾಚದ ಕುರಿಕಾಯಿ ಅಂತ ಕುರುಬರ ಆ ವ್ಯಕ್ತಿ ಜಗನ್ಮಾತೆಯಾಗಿರುವಂಥ ಆದಿಶಕ್ತಿ ಅಂಬಾಭವನಿ ತಾಯಿ ಶಾಂಭವಿ ಅವನ ನಾಲಿಗೆ ಮೇಲೆ ತನ್ನ ತ್ರಿಶೂಲದಿಂದ ಓಂಕಾರ ಬೀಜಾಕ್ಷರವನ್ನು ಬರೆದಳು ಆ ಬೀಜಾಕ್ಷರ ಮಂತ್ರವನ್ನು ಪಠಿಸಿದ ಎರಡನೇ ಶತಮಾನದೊಳಗ ಕವಿರತ್ನ ಕಾಳಿದಾಸನಾಗಿ ಮರದ ಜಗತ್ತಿನಾಗ ಕವಿರತ್ನ ಕಾಳಿದಾಸನಾದ ಕಾಳಿದಾಸನಾದ ವಿವ ಸಂಪೃಕ್ತ ವಾಗರ್ಥ ಪ್ರತಿಭಕ್ತೆಯೇ ಜಗದಪ್ಪಿತರು ಒಂದೇ ಪಾರ್ವತಿ ಪರಮೇಶ್ವರ ಅನ್ನೋ ಶ್ಲೋಕದೊಂದಿಗೆ ಸಾವಿರಾರು ಗ್ರಂಥಗಳನ್ನ ರಚನೆ ಮಾಡಿದ ಕವಿರತ್ನ ಕಾಳಿದಾಸ ಅಂತ ಕಾಳಿದಾಸ ಹಿಂದೂ ಹುಟ್ಟಿಲ್ಲ ಮುಂದೆ ಹುಟ್ಟುತ್ತಾರೋ ಇಲ್ಲ ಗೊತ್ತಿಲ್ಲ ಅವರ ಸಾಲಿನಲ್ಲಿ ಯಾರಾದರೂ ಮಹಾತ್ಮರದರಂದ್ರೆ ಗದುಗಿನ ಗುರು ಗುರುಪುಟ್ಟರಾಜ ಶಿವಯೋಗಿಗಳು ಕನ್ನಡ ಹಿಂದಿ ಸಂಸ್ಕೃತ ಮೂರು ಭಾಷೆಯಲ್ಲಿ ಸಾವಿರಾರು ಕೃತಿಗಳನ್ನು ನಾಡಿಗೆ ನೀಡಿದರು ಅಂತಪ್ಪ ಶಿಶುನಾಳದ ಶರೀಫ ಶಿವಯೋಗಿಗೆ ಪೂಜ್ಯರಾಗಿರುವಂಥ ಗುರು ಗೋವಿಂದ ಭಟ್ ಅವರ ನಾಲಿಗೆ ಮೇಲೆ ಓಂಕಾರ ಬೀಜಾಕ್ಷರವನ್ನು ಬರೆದರು ಮುಂದೆ ಶರೀಪನ ಅನಂತ ಲೀಲೆಗಳು ನಾಳೆ ದಿವಸ ವಿಚಿತ್ರವಾಗಿರುವಂಥ ಲೀಲೆಗಳು ಸಾಂಗೋಪಾಂಗವಾಗಿ ಸಾಗಿ ಬರ್ತವೆ ಎನ್ನುವಂಥದ್ದನ್ನು ತಿಳಿಸುತ್ತಾ ಆ ದಿಸೆಯಲ್ಲಿ ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆ ಬೇಗ ಬೇಗ ಬರಬೇಕು ಇನ್ನು ಮೂರು ದಿವಸ ಆದ ನಂತರ ಶರೀಫ ಶಿವಯೋಗಿಯ ಎರಡು ದಿವಸ ಅಥವಾ ಮೂರು ದಿವಸಕ್ಕೆ ಶರೀಫರ ಮದುವೆಯನ್ನು ಮಾಡೋಣ ಮೊನ್ನೆ ತೊಟ್ಟಿಲ ಕಾರ್ಯಕ್ರಮ ಹೆಂಗೆ ಮಾಡಿರಿ ಅದಕ್ಕಿಂತಲೂ ವೈಭವವಾಗಿ ತಾವು ತಂದೆ ತಾಯಿಗಳಾಗಿರುವಂಥ ನೀವೆಲ್ಲರೂ ಶರೀಫನ ಮದುವೆ ಅನ್ನೋದು ನಾನು ಸಮಿತಿಯವ್ರ ಬಗ್ಗೆ ಆ ವಿಷಯವನ್ನು ಚರ್ಚೆ ಮಾಡಿಕೊಂಡು ನಾಳಿನ ದಿವಸ ಆ ವಿಷಯವನ್ನು ಪಡಿಸ್ತೀನಿ ಆಕೆ ಸಮಯ ಸಾಲೋದಿಲ್ಲ ಯವ್ವ ಆದಷ್ಟು ನಾಳೆ ದಿನ ಹಿಂಗೆ ಅನ್ನೋದಾಗಿತ್ತು ನಂದು ಯಪ್ಪ ನೀ ಹಂಗನ್ನು ನಾ ಹಿಂಗೆ ಬರ್ತೀವಿ ಅಂತೀರಿ ನೀವು ಆ ನೋಡಿರಿ ಇಸ್ಲಾಂ ಧರ್ಮದಾಗ ಐದು ಹೊತ್ತು ನಮಾಜ್ ಒಂದು ಚಾಚು ತಪ್ಪೋದಿಲ್ಲ ಅವರು ಕರೆಯೋದೇ ಬೇಕಾಗಿಲ್ಲ ಅಂತೂ ಅವ್ರಿಗೆ ಹಬ್ಬವೇ ಹಬ್ಬ ನಮಾಜ್ ಜಕಾತ್ ರೋಜಾ ಏನು ಚಂದ ಹಾ ನಾವು ಕರಿಬೇಕು ಯವ್ವ ಬರ್ರಿ ಪುರಾಣಕ ಯವ್ವ ಬರ್ರಿ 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 ಅಂತ ಕರಿಬೇಕು ಬರಿಬೇಕು ಎಲ್ಲರೂ ಬರ್ರಿ ಅಲ್ಲಿ ಕೊಡ್ರಿ